ಯಾವ ಕಾರಣಕ್ಕೆ ಸರ್ಕಾರಿ ಜಾಗವನ್ನು ಉಳಿಸ್ತಕ್ಕಂಥ ಕೆಲಸ ನೀವು ಮಾಡ್ತಾ ಇಲ್ಲ? ಕಂದಾಯ ಸಚಿವರಾಗಿ ನಿಮ್ಮ ಜವಾಬ್ದಾರಿಯನ್ನ ನೀವು ಸರಿಯಾಗಿ ನಿರ್ವಹಿಸ್ತೀರಾ ಆದ್ರೆ ದಯಮಾಡಿ ಮೊದಲು ಬಂದು ಅದು ತೆರವು ಅಕ್ರಮವನ್ನ ತೆರವುಗೊಳಿಸಿ. ಇವತ್ತು ನಮ್ಮ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರ ನೇತೃತ್ವದಲ್ಲಿ, ಕೋಗಿಲು ವಾರ್ಡ್ನ ಸ್ಥಳೀಯ ನಾಗರಿಕರ ನೇತೃತ್ವದಲ್ಲಿ ನಾವಿವತ್ತು ತಹಸೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ಮಾಡಕ್ ಬಂದಿದ್ದೇವೆ. ತಮ್ಗೆಲ್ಲ ಗೊತ್ತಿದೆ, ಕಳೆದ ಎಂಟತ್ತು ವರ್ಷಗಳಿಂದ ಸ್ಥಳೀಯ ನಾಗರಿಕರು ಬಂದು ನಿರಂತರವಾಗಿ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಕೊಟ್ಟು, ಎ ಸಿ ಅವರಿಗೆ ಕೊಟ್ಟು, ಡಿ ಸಿ ಅವರಿಗೆ ಪತ್ರ ಬರೆದ್ರು ಕೂಡ ಇವತ್ತು ಕೋಗಿಲ್ನ ಸರ್ವೆ ನಂಬರ್ ತೊಂಬತ್ತೊಂಬತ್ತು, ನೂರು, ನೂರ ಏಳು, ಶ್ರೀನಿವಾಸಪುರ ಸರ್ವೆ ನಂಬರ್ ಇಪ್ಪತ್ತೆರಡು, ಬೆಳ್ಳಳ್ಳಿಯ ಸರ್ವೆ ನಂಬರ್, ಹೀಗೆ ಆ ಭಾಗದಲ್ಲಿ ಇರ್ತಕ್ಕಂಥ ನೂರಾರು ಎಕರೆ ಜಾಗವನ್ನ ಇವತ್ತು ಖಾಸಗಿ ವ್ಯಕ್ತಿಗಳು ಕಬಳಿಸ್ತಾ ಇದ್ದು ಅನಧಿಕೃತವಾಗಿ ಕಟ್ಟಡಗಳನ್ನು ಕಟ್ತಾ ಇದ್ರು ಕೂಡ ಸರ್ಕಾರಿ ಆಸ್ತಿಯನ್ನು ಉಳಿಸಬೇಕಾದಂತ ಸರ್ಕಾರದ ಅಧಿಕಾರಿಗಳು ಆ ಜವಾಬ್ದಾರಿಯನ್ನು ಇವತ್ತು ನಿರ್ವಹಿಸ್ತಾ ಇಲ್ಲ. ಈ ಕ್ಷೇತ್ರದ ಶಾಸಕರು, ಕಂದಾಯ ಸಚಿವರು ಬೇರೆ ಇಡೀ ರಾಜ್ಯದಲ್ಲಿ ಹೋಗಿ ಭಾಷಣ ಮಾಡ್ತಾರೆ, ಇಡೀ ರಾಜ್ಯದಲ್ಲಿ ಅಧಿಕಾರಿಗಳ ಸಭೆಯನ್ನು ಕರೆದು ಅಲ್ಲಿ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಆದ್ರೆ ಇವತ್ತು ಸವರ್ದೆ ಕ್ಷೇತ್ರದಲ್ಲಿ ನೂರಾರು ಎಕರೆ ಜಾಗ ಖಾಸಗಿ ವ್ಯಕ್ತಿಗಳು ಕಬಳಿಸ್ತಾ ಇದ್ದಾರೆ ಅಂತ ಆದ್ರೆ ಅದನ್ನು ತೆರವುಗೊಳಿಸ್ತಕ್ಕಂಥ ಕೆಲಸವನ್ನ ಯಾರು ಮಾಡ್ಬೇಕು? ಇವತ್ತು ನಾವು ಮಾನ್ಯ ತಹಸೀಲ್ದಾರ್ ಅವರ ಹತ್ರ ಮನವಿಯನ್ನು ಮಾಡಿ ಅವರಿಗೆ ಒಂದು ಎಚ್ಚರಿಕೆಯನ್ನು ಕೊಡಕ್ ಬಂದಿದೀವಿ. ನಿಮ್ಮ ಕಂದಾಯ ಮಂತ್ರಿಗಳೇ ಇದನ್ನೇನಾದ್ರು ತೆರವುಗೊಳಿಸಬಾರ್ದು ಅಂತ ಹೇಳಿದಾರ, ಅಥವಾ ನಿಮ್ ಶಾಸಕರು ಹೇಳಿದಾರ ಇದನ್ನ ಮಾಡಬೇಡಿ ಇದನ್ನ ಅಂತ? ಯಾವ ಕಾರಣಕ್ಕೆ ಸರ್ಕಾರಿ ಜಾಗವನ್ನು ಉಳಿಸ್ತಕ್ಕಂಥ ಕೆಲಸ ನೀವು ಮಾಡ್ತಾ ಇಲ್ಲ? ಇವತ್ತು ಸ್ಮಶಾನವನ್ನು ಒತ್ತುವರಿ ಆಗುತ್ತೆ, ಸ್ಮಶಾನದಲ್ಲಿ ಮನೆಗಳು ಕಟ್ತಾರೆ, ಪಕ್ಕದಲ್ಲಿರ್ತಕ್ಕಂಥ ಸರ್ಕಾರಿ ಜಾಗ ಎಲ್ಲವನ್ನು ಗುಳಿದು ಗುಂಡಾಂತರ ಮಾಡ್ತಾ ಇದ್ದಾರೆ, ಆ ಬೆಟ್ಟದ ಜಾಗವನ್ನು ಕೂಡ ಮುಳಿ ನುಂಗ್ತಾ ಇದ್ದಾರೆ. ಸರ್ಕಾರಿ ಅಧಿಕಾರಿಗಳು ನೀವೇನ್ ಮಾಡ್ತಾ ಇದ್ದೀರಾ? ಇವತ್ತು ಕಂದಾಯ ಮಂತ್ರಿಗಳಿಗೆ ನಾನು ಆಗ್ರಹ ಮಾಡ್ತೇನೆ, ಇದರಲ್ಲಿ ನಿಮ್ದೇನ್ ಪಾತ್ರ ಇದೆ, ನಿಮ್ದೇನ್ ಶಾಮೀಲ್ ಇದೆ, ಯಾರು ನಿಮ್ ಸಂಬಂಧಿಕರಲ್ಲಿ ಭಾಗಿಯಾಗಿದ್ದಾರೆ, ಯಾವ ಕಾರಣಕ್ಕೆ ಒತ್ತುವರಿ ಆದ್ರೂ ಕೂಡ ಇದನ್ನ ತೆರವುಗೊಳಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡ್ತಾ ಇಲ್ಲ.
ಅಂದ್ರೆ ಇದರಲ್ಲಿ ನಿಮ್ಮ ಪಾತ್ರ ಏನು? ನಿಮ್ಮ ಪಾತ್ರ ಇಲ್ಲ ಅಂತಂದ್ರೆ ತಕ್ಷಣ ಅಧಿಕಾರಿಗಳಿಗೆ ಸೂಚನೆ ಮಾಡಿ. ಯಾವ ಸರ್ಕಾರಿ ಜಾಗ ಯಾವ ಸರ್ಕಾರಿ ಉದ್ದೇಶಕ್ಕೆ ಆಗ್ಬೇಕಾಗಿತ್ತು, ಹಿಂದಿನ ಸಭೆಗಳಲ್ಲಿ ನಿರ್ಧಾರ ಆದಂತೆ ಸರ್ಕಾರಿ ಯಾವ ಸಂಸ್ಥೆಗಳನ್ನ ಅಲ್ಲಿ ಸ್ಥಾಪನೆ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರಿ. ಅದೆಲ್ಲವನ್ನು ಬಿಟ್ಟು ಇವತ್ತು ಖಾಸಗಿ ವ್ಯಕ್ತಿಗಳ ಕೈಗೆ ಹೋಗಿದೆ ಅಂತಾದ್ರೆ ತಾವೇನ್ ಮಾಡ್ತಾ ಇದ್ದೀರಾ? ತಮ್ಮ ಜವಾಬ್ದಾರಿ ಏನು? ಅದಕ್ಕಾಗಿ ತಮ್ಮಲ್ಲೂ ಕೂಡ ಆಗ್ರಹ ಪಡಿಸ್ತೇನೆ, ತಾವು ಸರಿಯಾದ ರೀತಿಯಾದಂತ ಜವಾಬ್ದಾರಿ ಜವಾಬ್ದಾರಿ ಇರ್ತಕ್ಕಂಥ ಸಚಿವರಾದ್ರೆ, ಕಂದಾಯ ಸಚಿವರಾಗಿ ನಿಮ್ಮ ಜವಾಬ್ದಾರಿಯನ್ನ ನೀವು ಸರಿಯಾಗಿ ನಿರ್ವಹಿಸ್ತೀರಾ ಆದ್ರೆ ದಯಮಾಡಿ ಮೊದಲು ಬಂದು ಅದು ತೆರು ಅಕ್ರಮವನ್ನ ತೆರವುಗೊಳಿಸಿ, ಒತ್ತುವರಿಯನ್ನ ತೆರವುಗೊಳಿಸಿ, ಸ್ಮಶಾನ ಉಳಿಸಿ, ಸರ್ಕಾರಿ ಜಾಗ ಉಳಿಸಿ. ಇಲ್ಲ ಅಂತಂದ್ರೆ ನಾವು ನಿಮ್ ಮನೆ ಮುಂದೆ ಬಂದು ಕೂಡ ಗಲಾಟೆ ಮಾಡ್ತೀವಿ, ನಿಮ್ ಮನೆ ಮುಂದೆ ಬಂದು ಪ್ರತಿಭಟನೆಯನ್ನು ಮಾಡ್ತೇವೆ. ಯಾಕಂದ್ರೆ ನಿಮಗ್ ಜವಾಬ್ದಾರಿ ಇಲ್ಲ. ನಿಮ್ಮ ಈ ಹೊರಗಡೆ ಎಲ್ಲ ಮಾತಾಡ್ತಿದ್ದಾರೆ, ನಿಮ್ ಸಹೋದರರೇ ವ್ಯವಹಾರ ಮಾಡ್ತಿದ್ದಾರೆ, ನಿಮ್ ಸಹೋದರರ ಕಡೆ ಸಹೋದರರ ಕಡೆಯಿಂದಾನೆ ಈ ರೀತಿಯಾದಂತ ದೊಡ್ಡ ದಂಧೆ ನಡೀತಾ ಇದೆ ಅಂತ. ಅದಕ್ಕೆ ಪೂರಕವಾದಂತ ವಾತಾವರಣ ಈಗಾಗ್ಲೇ ಗೊತ್ತಾಗಿದೆ, ಇಡೀ ಬ್ಯಾಟರಾಯನಪುರದಲ್ಲಿ ಮಾತಾಡ್ತಿದ್ದಾರೆ. ದಯವಿಟ್ಟು ಹೇಳ್ತಾ ಇದ್ದೇನೆ, ಜನ ರೊಚ್ಚಿಗೇಳಕ್ ಮೊದ್ಲು ಈಗ ಬಂದಿದೆ ತಾಲೂಕು ಆಫೀಸ್ವರೆಗೂ. ಇಲ್ಲಿವರೆಗೂ ಇತಿಹಾಸದಲ್ಲಿ ಬ್ಯಾಟರಾಯನಪುರದ ಯಾವೇ ವಿಷಯಕ್ಕೆ ಸಂಬಂಧಪಟ್ಟಂತೆ ತಹಸೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ಆಗಿಲ್ಲ. ಆದ್ರೆ ಇವತ್ತು ಪ್ರತಿಭಟನೆಗೆ ಬಂದಿದೆ ಅಂತಂದ್ರೆ ಜನ ಬೀದಿಗೆ ಬಂದಿದ್ದಾರೆ. ಅದನ್ನ ಕೇಳ್ತಕ್ಕಂಥ ಗಲಾಟೆ ಆಯ್ತು. ಬೇಡ.